ಫುಲ್ ಆದಾಗ ಅಲ್ಲಿ ಬರುತ್ತೆ.
ಹಾಂ, ಜಮೀನು ಟಚ್ ಆಯ್ತು ಅದು.
ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿವರೆಗೂ ಲಾಸ್ಟ್ ಮಾಡಿ. ಇಲ್ಲಿ ನೀರು ಅಲ್ಲಿವರೆಗೂ ಬರುತ್ತೆ.
ನೀವು ಈಗ ನಾನು ಅಲ್ಲಿ ಹೋಯ್ದ ತಕ್ಷಣ ಹೇಳ್ತೀನಿ, ಬಂದ್ಬಿಡಿ ಅಲ್ಗ.
ನೀರು ಬರುತ್ತಾ? ನಾ ಹೇಳದ್ದು ಒಂದು ವೇಳೆ ಅಲ್ಲೆಲ್ಲ ರಸ್ತೆ ಇಲ್ಲ ಅಂದ್ರೆ.
ಅಲ್ಲಿ ಜಾಸ್ತಿ ವೇಟ್ ಮಾಡಕ್ಕೆ ನೀವು ಅವ್ರ ಬೈಕ್ ಬಿಟ್ಟು ನಾನು ಬೈಕ್ ತಗೋದಿಲ್ಲ, ಅವ್ರ ಬೈಕ್ ಬಿಟ್ಟು ನಿಮ್ ಬೈಕ್.
ಎಲ್ರಿಗೂ ನಮಸ್ಕಾರ. ಟೋಟಲು ಒಂದೂವರೆ ಎಕರೆ land, H D Kote taluk, back water, Kabini back water land ಇದು. ಒಂದೂವರೆ ಎಕರೆ ಟೋಟಲು. ಪಕ್ಕದಲ್ಲೂ ಒಂದೂವರೆ ಎಕರೆ ಇದೆ ಈ ಲ್ಯಾಂಡು. ಅದರ ಬಟ್ ಇದು ಸೇಲ್ ಆಗ್ತಿದಂಗೆ ಹೆಂಗೆ ಏನು ನೋಡ್ಕೊಂಡು ಅವರು ಸೇಲ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಟೋಟಲ್ ಮೂರು ಎಕರೆ ಲ್ಯಾಂಡ್ ಗಂಟೆ ಸಿಗುತ್ತೆ ಇಲ್ಲಿ. ಇದು ಒಂದೂವರೆ ಎಕರೆ ಲ್ಯಾಂಡು ಇವಾಗ ನಮ್ಮ ಹ್ಯಾಂಡ್ ಅವ್ರಿಗೆ ಬಂದಿರೋಂಥದ್ದು. ಒಂದು ಬೋರ್ ಇದೆ ಇದರಲ್ಲಿ, ಪಕ್ಕ ಜನರಲ್ಲು. ಈ ಜಾಗ ಏನ್ ತೋರಿಸ್ತಾ ಇದ್ದೀನಿ, ಇದು ನನ್ನ ಸ್ಪಾಟ್ ಏನ್ ನಡ್ಕೊಂಡು ಹೋಗ್ತಾ ಇದ್ದೀನಿ, ಈ ಸ್ಪಾಟು ಹೆಂಗೆ ಅಂದ್ರೆ ಇದು ಒಂದು ಕಾಲದಲ್ಲಿ ರೋಡು, ಮೇನ್ ರೋಡ್ ಇದು, ಟಾರ್ ರೋಡ್ ಇದು. ನೋಡಿ, ಇವತ್ತಿಗೂ ಟಾರ್ ಬೇಕಂದ್ರೆ ನಿಮ್ಗೆ ಕಿತ್ತೆ ತೋರಿಸ್ತೀನಿ, ಟಾರ್ ರೋಡ್ ಇದು. ಇದು ಒಂದು ಅರವತ್ತೈದು ವರ್ಷ ಎಪ್ಪತ್ತು ವರ್ಷ ಆಗಿದೆ ಮುಳುಗಡೆ ಆಗಿ. ಇದು ಹಳೆ ಮಾನಂದವಾಡಿ ರೋಡು, ಮೈಸೂರು ಟು ಹಳೆ ಮಾನಂದವಾಡಿ ರೋಡು. ಇವತ್ತು ನನಗೆ ಇದು ನೋಡಿ ಆಶ್ಚರ್ಯ, ನನಗೆ ಒಂಥರ ತುಂಬಾ ಖುಷಿ ಆಗ್ತದೆ, ಆಶ್ಚರ್ಯ ಆಗ್ತದೆ. ನೋಡಿ ಇಲ್ಲಿ ಹೀಗೆ ಏಕ ಅವ್ರು ನಿಂತಿದ್ದಾರೆ ಅಲ್ಲಿ ಒಂದ್ ಮೂರ್ ಜನ, ಅದೇ ತರ ಕಂಟಿನ್ಯೂ ಆಗ್ತಾ ಇದ್ದಿದ್ದು ಜಾಗ ಇದು. ಇವತ್ತು ಕಬಿನಿ ಡ್ಯಾಮು ಯಾವಾಗ ಕಟ್ಟಿದ್ರು ಅವತ್ತಿಂದ ಇವತ್ತವರೆಗೂ ಇದು ಮುಳುಗಡೆ ಆಗಿದ್ದ ಪ್ರದೇಶ. ಒಂದು ಅರವತ್ತೈದು ವರ್ಷ ಇದಕ್ಕೆ ಇತಿಹಾಸ ಇದೆ, ಅರವತ್ತೈದರಿಂದ ಎಪ್ಪತ್ತು ವರ್ಷ ಇತಿಹಾಸ ಇದೆ. ಇವೆಲ್ಲ ಇತಿಹಾಸಗಳು ನೋಡ್ಬೇಕು ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಇದ್ರೆ ಅಕ್ಕ ಪಕ್ಕದಲ್ಲೇ ಲ್ಯಾಂಡ್ಗಳಿರೋದು ನಮ್ದು. ನೋಡಿ, ಏನು ನಾನು ಒಂದೂವರೆ ಎಕರೆ ಲ್ಯಾಂಡ್ ನೋಡಕ್ ಬಂದಿದ್ದೆ, ಅದ್ರ ಪಕ್ಕದಲ್ಲೇ ಇರುವಂತ ಹಳೆಯ ಮಾನಂದವಾಡಿ ರೋಡು, ಇತಿಹಾಸದ ರೋಡು. ಹ್ಮ್ ನೋಡಿ ತುಂಬಾ ಖುಷಿ ಆಯ್ತೈತೆ. ಹಾಗೆ ಅಕ್ಕಪಕ್ಕ ನೋಡಿ ಅಲ್ಲೊಂದು ಬಾಳೆ ತೋಟ ಕಾಣ್ತಿರ್ಬೋದು, ಆ ಬಾಳೆ ತೋಟನು ಸೇಲ್ಗಿದೆ ಅಂತ ಹೇಳ್ತಾ ಇದಾರೆ. ಈ ತರ ಬ್ಯಾಕ್ ವಾಟರ್ಸ್ ಲ್ಯಾಂಡ್ಗಳೆಲ್ಲ ನಮ್ಮ ಹತ್ರ ಆಲ್ರೆಡಿ ಇದೆ. ಇದೆಲ್ಲ ಆಲ್ರೆಡಿ ಮುಳುಗಡೆ ಆಗೋಗಿರೋಂಥದ್ದು. ಮತ್ತೆ ನೀರು ನೋಡಿ, ಇದೇನು ಎಡ್ಜಿ ಇಲ್ಲಿ ಕಾಣ್ತಾ ಇದೆ, ಇಲ್ಲಿವರೆಗೂ ನೀರ್ ಬರುತ್ತೆ ಅಷ್ಟೇನೆ. ಇದ್ರ ಬ್ಯಾಕ್ ಸೈಡ್ ಎಲ್ಲ ಲ್ಯಾಂಡ್ಗಳಿದಾವೆ. ಅದು ಬಿಟ್ರೆ ಮೇನ್ ಆಗಿ ನನ್ಗೆ ಇದೇ ಹೈಲೈಟ್ ಆಗಿ ಕಾಣಿಸಿದ್ದು. ಹ್ಮ್ ಒಂದು ಕಾಲದಲ್ಲಿ ರೋಡು ಇವತ್ತು ನದಿಯಾಗಿ ಮುಳುಗೋಗಿ ನದಿ ಜೊತೆ ಸೇರ್ಬಿಟ್ಟೈತೆ. ಇವತ್ತು ಇದೇ ರೂಟಲ್ಲಿ ಓಡಾಡ್ತಾರೆ, ಬಟ್ ಆದ್ರೆ ಆ ಊರುಗಳಿಗೆ ಸಂಬಂಧಪಡೋರು ಅಂತ ಮಾತ್ರ ಓಡಾಡ್ತಾರೆ. ಈ ರೋಡಲ್ಲೆಲ್ಲ, ಬಟ್ ಇಲ್ಲಿ ಸೈಡಲ್ಲಿ ತುಂಬಾ ಎಲ್ಲಾ ತರ ಸೈಡಲ್ಲಿ ಪೂರ್ತಿ ಸುತ್ತಾಡ್ಬೋದು. ತುಂಬಾ ನೇಚರ್ ಫ್ಯೂಚರ್ ಒಳ್ಳೆ ಜಾಗ. ಯಾರಾದ್ರೂ ಲ್ಯಾಂಡ್ ಮಾಡೋದಾದ್ರೆ ದಯವಿಟ್ಟು ಕಾಲ್ ಮಾಡಿ, ಒಳ್ಳೆ ಲ್ಯಾಂಡ್ಗಳು ಕೊಡಿಸ್ಕೊಡ್ತೀನಿ. ಇದೇ ತರ ಬ್ಯಾಕ್ ವಾಟರ್ಗಳ ಲ್ಯಾಂಡ್ಗಳು ಕೊಡಿಸ್ಕೊಡ್ತೀನಿ. ಸಂಜೆ ಆಗ್ತಿದಂಗೆ ಒಳ್ಳೆ ಸನ್ಸೆಟ್ಟು, ಫ್ಯೂಚರ್ಲಿ ಬಂದಿದ್ಬಿಡಿ ಈ ಕಡೆ ಎಲ್ಲ. ಯಾಕಂದ್ರೆ ಇವತ್ತು ಸಿಟಿಗಳಲ್ಲೆಲ್ಲ ಫುಲ್ಲು ಫುಲ್ ಫಿಲ್ ಆಗೋಗ್ತಾ ಇದೆ, ಏನು ಉಳಿತಾ ಇಲ್ಲ. ನಾನು ನೋಡ್ದಂಗೆ ನಾನು ಸಿಟಿಲಿ ಬದುಕಿ ಬಂದಿಂತ ಬಂದಿರೋಂಥದ್ದು, ಬ್ಯಾಂಗ್ಳೂರ್ಲೆಲ್ಲ ಬದುಕಿ ಬಂದಿರೋಂಥದ್ದು. ಇವತ್ತೆಲ್ಲ ಸಿಟಿ ಎಲ್ಲ ಫುಲ್ ಫಿಲ್ ಆಗಿ ಹೋಗ್ತೈತೆ. ಜನಗಳಿಗೆ ಯಾವ ಕಡೆ ಹೋಗ್ಬೇಕು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಜಾಸ್ತಿ ಕ್ರೌಡ್ ಇದ್ದಷ್ಟು ಕಾಯಿಲೆಗಳು ಶುರು ಆಗ್ತವೆ. ಆಮೇಲೆ ವಾತಾವರಣ ಎಲ್ಲ ಸಿಟಿಗಳಲ್ಲಿ ಇವತ್ತು ಮರ ಗಿಡಗಳೇ ಇಲ್ಲದೇ ವಾತಾವರಣಗಳೆಲ್ಲ ಚೇಂಜ್ ಆಗೋಗೈತೆ. ಕಸ ಕಡ್ಡಿ, ಕರೆಂಟ್ ತೊಂದರೆ, ನೀರು ತೊಂದರೆ ಎಲ್ಲ ಅನುಭವಿಸ್ತಾರೆ ಜನ ಇವತ್ತು. ಅದರಿಂದ ಇದೊಂದು ಲ್ಯಾಂಡ್ಗಳು ಪರ್ಚೇಸ್ ಯಾರೇ ಮಾಡೋದಾದ್ರೂ ಒಳ್ಳೆ ಕಡೆ ನಾನೊಂದು ಗೂಡು ಕಟ್ಕೋಬೇಕು, ಸ್ವರ್ಗ ಕಟ್ಕೋಬೇಕು ಅನ್ನೋರು ಇರ್ತೀರ, ಅವರು ಖಂಡಿತವಾಗ್ಲೂ ಕಾಲ್ ಮಾಡಿ. ನಾನು ಈ ಲ್ಯಾಂಡ್ನ, ಈ ಥರದ್ದು ಲ್ಯಾಂಡ್ಗಳನ್ನ ನಾನು ಕೊಡಿಸ್ಕೊಡ್ತೀನಿ. ಇನ್ನು ಇದು ಒಂದೇ ಅಂತಲ್ಲ, ಇನ್ನೂ ಸುಮಾರು ಲ್ಯಾಂಡ್ಗಳಿದ್ದಾವೆ, ಅವೆಲ್ಲನೂ ಕೊಡಿಸ್ಕೊಡ್ತೀನಿ. ನನಗೆ ಇವತ್ತು ಈ ಜಾಗಕ್ಕೆ ಬಂದು ತುಂಬ ಖುಷಿ ಆಯಿತು. ಯಾರೇ ಇದ್ರೂ ಕಾಲ್ ಮಾಡಿ, ಲ್ಯಾಂಡ್ಗಳು ಬೇಕಂದರೆ ಒಳ್ಳೊಳ್ಳೆ ಲ್ಯಾಂಡ್ಗಳಿದಾವೆ, ಕೊಡಿಸ್ಕೊಡ್ತೀನಿ. ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. Thank you, thank you so much, thanks a lot ಎಲ್ರಿಗೂ ನನ್ನ ವೀಡಿಯೋ ನೋಡೋರಿಗೆಲ್ಲ. ನೋಡಿ, ನಾನು ಆಗಲೇ ಹೇಳ್ದಾಗೆ ಆ ರೋಡು ಅಲ್ಲೈತೆ. ಎಲ್ಲ ಊರ್ಕಟ್ಟು ಜನ ಎಲ್ಲ ವಾಸ ಮಾಡ್ತಿದ್ದಂಥ ಪ್ರದೇಶಗಳಿವೆಲ್ಲ. ನೋಡಿ, ಇಲ್ಲೊಂದು ದೇವಸ್ಥಾನ ಚಿಕ್ಕದಾಗಿ ಒಂದು ಗುಡಿ ಕೂಡ ಇದೆ, ಹಳ್ಳಿ ಮರ ಇದೆ. ಎಲ್ಲ ಇತಿಹಾಸ ಒಂಥರ ಖುಷಿ ಆಗುತ್ತೆ ಇವತ್ತು. ನಮ್ಮ ತಾತನ ಕಾಲದವಂತೆ ಇವೆಲ್ಲ, ನಮ್ಮ ತಾತ ಮುತ್ತಾಕ ಮುತ್ತಾತ ಕಾಲದವ್ರಂತೆ ಇಲ್ಲೆಲ್ಲ. ನೋಡಿ, ಇದು ಜನ ಎಲ್ಲ ವಾಸ ಮಾಡಿ ಊರ್ಕಟ್ಟು ಊರ್ಕಟ್ಟು. ಇದು ಕಿತ್ತೂರು ಹತ್ತೂರು ಆಯ್ತು ಅಂತ ಒಂದು ಇತಿಹಾಸ ಐತೆ. ಕಿತ್ತೂರು ಹತ್ತೂರು ಆಯ್ತು ಅಂತ ಒಂದು ಇತಿಹಾಸ ಐತೆ. ಆ ಇತಿಹಾಸಕ್ಕೆ ಸೇರುವಂತ ಜ ಅದು ಯಾರಿಗೂ ಗೊತ್ತಿಲ್ಲ ಆಲ್ಮೋಸ್ಟ್ ಆಗಿ, ನನಗೆ ಗೊತ್ತಿರ್ಲಿಲ್ಲ. ಇವಾಗ ನಾನು ಲ್ಯಾಂಡ್ಗಳು ಕೊಡ್ಸಕ್ ಶುರು ಮಾಡ್ದಾಗ್ಲಿಂದ ಈ ತರ ಈ ತರ ಸ್ಪಾಟ್ಗಳಿಗೆ ಬರ್ತಾ ಇರ್ತೀನಿ. ಹಾಗಾಗಿ ನಿಮ್ಗೂ ಈ ಲ್ಯಾಂಡ್ಗಳನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಲ್ಯಾಂಡ್ ತಗೊಳ್ಳಿ ಸರಿ, ವಿಸಿಟ್ ಮಾಡಿ. ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.